ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಕೃಷ್ಣ ತಾನು ದ್ರೌಪದಿಗೆ ಸಾಂತ್ವನವನ್ನು ಹೇಳ್ತಾ, ನಿನಗೆ ನಾನು ಕೊಟ್ಟ ಮಾತನ್ನು ನಡೆಸಿದ್ದೇನೆ, ಕೌರವರ ಎಲ್ಲ ಸಮಸ್ತ ಸೈನ್ಯವೂ ನಾಶವಾಗಿದೆ, ಅವರ ಪತ್ನಿಯರು ಅವರ ಎದೆಯ ಮೇಲೆ ಅಳುತ್ತಿರತಕ್ಕಂತಹ ದೃಶ್ಯವನ್ನು ನೋಡ್ತೀಯಾ ಅಂತ ನಾನು ನಿನಗೆ ಅರಣ್ಯಕ್ಕೆ ಬಂದಾಗ ಮಾತನ್ನು ಕೊಟ್ಟಿದ್ದೆ, ಆ ಮಾತನ್ನು ನಡೆಸಿದ್ದೇನೆ, ನೀನು ಹೋಗಿ ನೋಡು, ನೀ ಇಗೋ ನೋಡು ಅಂತ ಹೇಳಿ ತೋರಿಸ್ತಾನೆ. ಹಾಗಾದರೆ ಅವರನ್ನು ಅವರು ಅಷ್ಟು ಸುಲಭವಾಗಿ ಸಂಹಾರವಾದರೆ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಈ ಗೆಲುವು ಮೇಲ್ನೋಟಕ್ಕೆ ಗೆಲುವು ಅಂತ ತೋರಿಸುತ್ತೆ, ಆದರೆ ಆ ಗೆಲುವು ನಾವು ಮಾಡತಕ್ಕಂತಹ ಪರಿಶ್ರಮದಿಂದ ಬಂದದ್ದಲ್ಲ, ಅವರು ಮಾಡಿದಂತಹ, ಅವರೇ ಮಾಡಿಕೊಂಡಂತಹ ಅನ್ಯಾಯದಿಂದ ಬಂದಂತಹ ಸೋಲು ಅವರಿಗೆ. ಅವರು ಮಾಡಿದ ಕರ್ಮಗಳನ್ನು ಅವರವರು ಅನುಭವಿಸಿದರು. ಅವರನ್ನು ನಿಜವಾಗಿಯೂ ಕೃಷ್ಣ ಸಂಹಾರ ಮಾಡಬೇಕೇ ಅಂದರೆ ಮಾಡಬೇಕಾದ ಅಗತ್ಯವಿಲ್ಲ, ಮಾಡಿಯೂ ಇಲ್ಲವಂತೆ. ಹಾಗಾದರೆ ಹೇಗೆ ಸತ್ತರು ಅಂತ ಹೇಳಿದರೆ, ಕಚಸ್ಪರ್ಶ ಹತ ಆಯುಷಃ. ಆ ದ್ರೌಪದಿಯನ್ನು ರಾಜಸಭೆಯಲ್ಲಿ ಕರೆದು ಅವಳ ಸೀರೆಯನ್ನು ಎಳೆದ್ರಲ್ಲ, ಆ ಸೀರೆಯನ್ನು ಎಳೆದಾಗ ಎಳೆದವರನ್ನು ಪ್ರೋತ್ಸಾಹಿಸಿದವರು, ಅದನ್ನು ನೋಡಿಯೂ ಮಾತನಾಡದೆ ಸುಮ್ಮನಿದ್ದವರು, ಸ್ವಾಮಿಯಾದ ದುರ್ಯೋಧನನ ವಿರುದ್ಧ ಮಾತನಾಡದೆ ಬಾಯಿ ಕಟ್ಟಿದ್ದವರು, ಹೆದರಿದ್ದವರು, ಅದನ್ನು ವಿರೋಧಿಸದೇ ಇದ್ದಂತಹ ಎಲ್ಲರೂ ಕೂಡ ಆ ಅಧರ್ಮದಲ್ಲಿ ಭಾಗಿಗಳೇ. ಹಾಗಾಗಿ ಕೇವಲ ಆ ಸೀರೆಯನ್ನು ಎಳೆಯತಕ್ಕಂತಹ ಆ ದುರ್ದರ್ಶವಾದಂತಹ ಆ ಕಾರ್ಯಕ್ಕೆ ಪ್ರೋತ್ಸಾಹ ಕೊಟ್ಟಂತಹವರು ಎಲ್ಲರೂ ಕೂಡ ನಾಶವಾಗಿ ಹೋಗಿದ್ದಾರೆ. ಅವರವರು ಮಾಡತಕ್ಕಂತಹ ಕರ್ಮ ಅವರನ್ನು ಹಾಗೆಯೇ ನುಂಗಿ ಹಾಕ್ತದೆ. ಅವಶ್ಯಂ ಅನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ನಾಭೋಕ್ತಂ ಕ್ರಿಯತೆ ಕರ್ಮ ಕಲ್ಪಕೋಟಿ ಶತೈರಪಿ ಅಂತ ಹೇಳಿ ಹೇಳ್ತಾರೆ. ಈ ಕರ್ಮ ಥಿಯರಿನಲ್ಲಿ ಹಿಂದೆ ಮಾಡಿದಂತಹ ಕರ್ಮಗಳನ್ನು ನಾವು ಇಂದು ಅನುಭವಿಸಿಯೇ ತೀರಬೇಕು. ಈಗ ಒಂದೆರಡು ಒಳ್ಳೆಯ ಕೆಲಸವನ್ನು ಮಾಡಿದ್ದೇನೆ, ಅದು ಯಾಕೆ ನಾನು ಅನುಭವಿಸಲಿಲ್ಲ ಅಂದರೆ ಅದು ಮುಂದಕ್ಕೆ ನಿಮಗೆ ಲೆಕ್ಕ ಇರ್ತದಂತೆ. ಹಾಗಾಗಿ ನಾಭೋಕ್ತಂ ಕ್ರಿಯತೆ ಕರ್ಮ, ಈಗ ಮಾಡತಕ್ಕಂತಹ ಒಳ್ಳೆಯ ಕೆಲಸಗಳಾಗಲಿ ಕರ್ಮ ಕೆಲಸಗಳಾಗಲಿ ಅದು ಮುಂದಕ್ಕೆ ನಮಗೆ ಲೆಕ್ಕ ಬರ್ತದೆ. ನಾಭೋಕ್ತಂ ಕ್ರಿಯತೆ ಕರ್ಮ ಕಲ್ಪಕೋಟಿ ಶತೈರಪಿ, ಎಷ್ಟಾದರೂ ಇರಲಿ.
ಇದಕ್ಕೆ ಇನ್ನೊಂದು ಉದಾಹರಣೆ ಅಂತಂದರೆ, ವಿಶ್ವಾಮಿತ್ರರು ಪೂರ್ವದಲ್ಲಿ ವಸಿಷ್ಠರ ಆಶ್ರಮಕ್ಕೆ ಹೋದಾಗ ಆ ನಂದಿನಿ ಕಾಮಧೇನುವನ್ನು ನೋಡಿ ಅವರಿಗೆ ಬಹಳ ಆಸೆಯಾಗಿ ಹೋಗ್ತದೆ. ಎಂತಹ ಅದ್ಭುತವಾದಂತಹ ಕಾಮಧೇನು ಇದು, ನೀವು ಮಹರ್ಷಿಗಳಾದವರು, ನೀವು ಆಶ್ರಮದಲ್ಲಿ ಇರತಕ್ಕಂತಹವರಿಗೆ ಇದರ ಅಗತ್ಯವೇನಿದೆ, ಇದನ್ನು ನನಗೆ ಕೊಡು ಅಂತ ಹೇಳಿದರೆ ವಸಿಷ್ಠರು ಆ ರೀತಿ ಅಲ್ಲಪ್ಪ, ಅದು ಕಾಮಧೇನು ಇಲ್ಲಿ ಬರತಕ್ಕಂತಹವರನ್ನು ಸುಧಾರಿಸೋದಕ್ಕೆ, ಇಲ್ಲಿ ಋಷಿಗಳಿಗೆ ಮುನಿಗಳಿಗೆ ಅಗತ್ಯ ವಸ್ತುಗಳನ್ನು ಒದಗಿಸುವುದಕ್ಕೆ ಮಾತ್ರ ಇರತಕ್ಕಂತಹದ್ದು ಅಂತ ಎಷ್ಟು ಹೇಳಿದರೂ ಕೇಳೋದಿಲ್ಲ. ಬಲವಂತವಾಗಿ ತೆಗೆದುಕೊಂಡು ಹೋಗುವ ದೃಷ್ಟಿಯಲ್ಲಿ ದೊಡ್ಡ ಸೈನ್ಯವನ್ನೇ ಕಟ್ಟಿಕೊಂಡು ಬರ್ತಾರೆ. ಎಲ್ಲರನ್ನು ಯುದ್ಧ ಮಾಡೋದಕ್ಕೆ, ಯುದ್ಧ ಮಾಡಿ ಜಯಿಸಿಕೊಂಡು ಹೋಗ್ತೇನೆ ಅಂತ ಹೇಳಿ ಲಕ್ಷಾಂತರ ಸೈನ್ಯವನ್ನು ಕರೆದುಕೊಂಡು ಬರ್ತಾರೆ. ಆಗ ವಸಿಷ್ಠರು ಅವರಿಗೆ ಹೇಳ್ತಾರೆ, ನೀನು ನತಮಸ್ತಕನಾಗಿ ಹೋಗ್ತೀಯಾ, ನಿನ್ನನ್ನು ನಾನು ಎದುರಿಸೋದಕ್ಕೆ ಸೈನ್ಯವನ್ನು ತರುವುದ ಅಗತ್ಯವೂ ಇಲ್ಲ, ನನ್ನಲ್ಲಿ ಆ ಸೈನ್ಯವೂ ಇಲ್ಲ. ಆದರೆ ನೀನು ನಂದಿನಿಯನ್ನು ತೆಗೆದುಕೊಂಡು ಹೋಗುವುದು ಅಸಾಧ್ಯವಾದ ಕೆಲಸ, ಸೋತು ಸುಣ್ಣವಾಗಿ ಹೋಗ್ತೀಯಾ. ನೀನು ಮಾಡಿರ್ತಕ್ಕಂತಹ ಈ ದುಷ್ಕರ್ಮ ಏನಿದೆ, ವನವನ್ನೆಲ್ಲ ನಾಶ ಮಾಡಿರ್ತಕ್ಕಂತಹದ್ದು, ಅದಕ್ಕೆ ನೀನು ಅನುಭವಿಸ್ತೀಯ ಅಂತ ಹೇಳಿ ಯುದ್ಧಕ್ಕೆ ಬಂದಾಗ ಅವರು ಕೇವಲ ಅವರ ಬ್ರಹ್ಮದಂಡವನ್ನು ಮಂತ್ರಿಸಿ ಬಿಡ್ತಾರಂತೆ. ಆ ಬ್ರಹ್ಮದಂಡ ಒಂದರ ಕೈಯಲ್ಲಿ ಇಡೀ ವಿಶ್ವಾಮಿತ್ರನ ಸೈನ್ಯ ಸೋತು ಬಿಡ್ತದೆ. ಮುಂದಕ್ಕೆ ಅವರು ದೊಡ್ಡ ವಿಶ್ವಾಮಿತ್ರನಾಗಿ ಹೋಗಿ ಬಿಡ್ತಾರೆ, ದೊಡ್ಡ ಋಷಿ ಆಗ್ತಾರೆ, ಅದು ಬೇರೆ ಕಥೆಯಾದರೂ ವಸಿಷ್ಠರ ಜೊತೆಯಲ್ಲಿ ನಡೆದಾಗ ವಸಿಷ್ಠರು ಹೇಳಿದಂತಹ ಮಾತು, ನೀನು ಮಾಡಿದಂಥ ಕರ್ಮ ನಿನ್ನನ್ನು ನತಮಸ್ತಕನನ್ನಾಗಿ ಮಾಡಿ ಹೋಗ್ತದೆ ಅಂತ ಹೇಳಿ ಆ ಬ್ರಹ್ಮದಂಡದ ಮುಂದದಲ್ಲಿ ಇವರ ಹತ್ರ ಮುಂದೆ ಇವರ ಯುದ್ಧ ಸಾಗೋದಿಲ್ಲ. ದಿಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಏಕೇನ ಬ್ರಹ್ಮದಂಡೇನ ಸರ್ವಾಸ್ತ್ರಾಣಿ ಹತಾನ್ಯಪಿ. ಅಲ್ಲಿ ಒಂದು ಈ ಕ್ಷತ್ರಿಯ ಬಲಕ್ಕೆ ಧಿಕ್ಕಾರ, ಬ್ರಹ್ಮ ತೇಜಸ್ಸೇ ಮಹತ್ತಾದಂತಹ ಬಲ. ಒಂದು ಬ್ರಹ್ಮದಂಡದಿಂದ ಈ ಇಷ್ಟೊಂದು ಅನಾಹುತಗಳು ನಡೆದು ಹೋಗಿದೆ. ನಾನು ನಿನ್ನ ಹತ್ತಿರನೇ, ವಸಿಷ್ಠರ ಹತ್ತಿರನೇ ನಾನು ಶುದ್ಧ ಬ್ರಾಹ್ಮಣ ಬ್ರಹ್ಮರ್ಷಿ ಅಂತ ಹೇಳಿಸ್ಕೊಳ್ತೀನಿ ಅಂತ ಹೇಳಿ ಶಪಥ ಮಾಡಿ ಹೋಗ್ತಾರೆ. ಮುಂದೆ ಅವರನ್ನು ವಸಿಷ್ಠರು ಬ್ರಹ್ಮರ್ಷಿ ಅಂತ ಘೋಷಣೆ ಮಾಡ್ತಾರೆ. ಅದು ಬೇರೆ ವಿಚಾರ. ಯಾವಾಗಲೂ ಅಷ್ಟೇ, ನಾವು ಮಾಡಿದಂತಹ ಕರ್ಮ ಇದೆಯಲ್ಲ, ಅದು ನಮ್ಮನ್ನು ನುಂಗಿ ಹಾಕ್ತದೆ ಅಂತ ಹೇಳಿ. ಇನ್ನು ಹಸ್ತಿನಾಪುರಕ್ಕೆ ಹೋಗಬೇಕು ಅಂತ ಹೊರಡುವ ಸಮಯ, ಎಲ್ಲರೂ ಕೂಡ ಅಲ್ಲಿರ್ತಕ್ಕಂತಹ ಸತ್ತಿದ್ದಂತಹ ಎಲ್ಲ ವೀರರಿಗೂ ಕೂಡ ಆ ತಿಲಾಂಜಲಿಯನ್ನು ಬಿಟ್ಟು ಧೃತರಾಷ್ಟ್ರನಿಗೆ ಗಾಂಧಾರಿಗೆ ಸಾಂತ್ವನವನ್ನು ಕೂಡ ಹೇಳ್ತಾರೆ. ಸಾಂತ್ವಯಾಮಾಸ ಮುನಿಬಿರ್ ಹತಬಂಧೂನ್ನೇ ಶುಚಾರ್ಪಿತಂ, ಅವರಿಗೆ ತಿಲತರ್ಪಣವನ್ನು ಮಾಡ್ತಾರೆ. ಭೂತೇಶು ಕಾಲಸ್ಯ ಗತಿಂ ದರ್ಶಯಾನ್ನ ಪ್ರತಿಕ್ರಿಯಂ. ಆ ಪರಮಾತ್ಮ ಯಾರಿಗೆ ಏನನ್ನ ಮಾಡ್ತಾನೆ, ಪ್ರಪಂಚದಲ್ಲಿ ಎಲ್ಲ ಪ್ರಾಣಿಗಳು ಕೂಡ ಕಾಲದ ವಶವೇನಪ್ಪ, ಹಾಗಾಗಿ ಮೃತ್ಯುವಿನಿಂದ ಯಾರನ್ನೂ ಕೂಡ ತಪ್ಪಿಸೋದಕ್ಕಾಗೋದಿಲ್ಲ ಅಂತ ಹೇಳಿ ಬಂಧುಗಳಾದಂತಹ ಆ ಧೃತರಾಷ್ಟ್ರ ಗಾಂಧಾರಿಯವರಿಗೆ ಸಮಾಧಾನವನ್ನು ಮಾಡಿ, ಇವನಿನ್ನೇನು ಕೃಷ್ಣ ಹೊರಡಬೇಕು, ಆ ಕಡೆಯಿಂದ ಒಬ್ಬಳು ಹೆಂಗಸು ಗರ್ಭಿಣಿ ಸ್ತ್ರೀ ಓಡಿ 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 ಬರ್ತಾ ಇದ್ದಾಳೆ. ಅವಳು ಪಾಹಿ ಪಾಹಿ ಮಹಾಯೋಗಿನ್ ದೇವದೇವ ಜಗತ್ಪತೆ ನಾಣ್ಯಂ ತ್ವದಭಯಂ ಪಶ್ಯೆ ಯತ್ರ ಮೃತ್ಯು ಪರಸ್ಪರಂ. ನನ್ನನ್ನು ಒಂದು ಮೃತ್ಯು ಅಟ್ಟಿಸಿಕೊಂಡು ಬರ್ತಾ ಇದೆ, ನಿನ್ನನ್ನು ಬಿಟ್ಟು ಬೇರೆ ಯಾರೂ ನನ್ನನ್ನು ಕಾಪಾಡ್ತಕ್ಕಂತಹವರು ಇಲ್ಲ ಅಂತ ಹೇಳಿ ಪಾಹಿ ಪಾಹಿ ಜಗತ್ಪತೆ ಅಂತ ಹೇಳಿ ಓಡಿ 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 ಬರ್ತಾ ಇದ್ದಾಳೆ ಉತ್ತರಾದೇವಿ ಗರ್ಭಿಣಿ. ಅವಳನ್ನು ಒಂದು ಈ ಅಶ್ವತ್ಥಾಮನ ಆ ಬ್ರಹ್ಮಾಸ್ತ್ರ ಬ್ರಹ್ಮಶಿರೋಸ್ತ್ರ ಇನ್ನೂ ಕೆಲಸವನ್ನು ಮಾಡ್ತಾ ಇದೆ. ಇವನು ಉಪಶಮನ ಮಾಡಿದ್ರೂ ಕೂಡ ಅದು ಅವಳ ಗರ್ಭದ ಮೇಲೆ ಪ್ರವಾಹ ಮಾಡೋದಕ್ಕೆ ಆ ಅಸ್ತ್ರ ಹೋಗ್ತಾ ಇದೆ. ಇದನ್ನು ಬಿಟ್ಟು ಉಳಿದ 5 ಅಸ್ತ್ರಗಳು ಪಾಂಡವರ ಮೇಲೆ ಕೂಡ ಬರ್ತಾ ಇದೆ. ಅದನ್ನೆಲ್ಲ ತನ್ನ ಚಕ್ರದ ಒಂದು ಶಕ್ತಿಯಿಂದ ವಿಷ್ಣು ಬಲ ಅದರ ಮುಂದೆ ಬ್ರಹ್ಮಾಸ್ತ್ರ ಕೂಡ ತಣ್ಣಗಾಗಿದೆ, ಅವರನ್ನು ರಕ್ಷಿಸಿದ್ದಾನೆ. ಇನ್ನು ಉತ್ತರಾದೇವಿಯ ಗರ್ಭವನ್ನು ತೊಂದರೆ ಮಾಡೋದಕ್ಕೆ ಅಂತ ಹೇಳಿ ಅದು ಬರ್ತಾ ಇದೆ. ಅಂತಹ ಸಮಯದಲ್ಲಿ ಈ ಬ್ರಹ್ಮಾಸ್ತ್ರಕ್ಕೂ ಕೂಡ ಗಾಯತ್ರಿ ಮಂತ್ರವೇ ಮಂತ್ರ. ಗಾಯತ್ರಿ ಯತ್ರ ಮಂತ್ರೋಯಂ ಬ್ರಹ್ಮ ತತ್ರ ಧ್ಯಾನ ದೇವತಾ ಅಂತ ಹೇಳಿ ಬ್ರಹ್ಮನನ್ನು ಧ್ಯಾನಿಸಿ ಗಾಯತ್ರಿ ಮಂತ್ರವನ್ನೇ ಉದ್ದೇಶಿಸಿ ಈ ಬ್ರಹ್ಮಾಸ್ತ್ರವನ್ನು ಕೂಡ ಪ್ರಯೋಗ ಮಾಡ್ತಾರೆ. ನನ್ನ ಗರ್ಭವನ್ನು ನಾಶ ಮಾಡೋದಕ್ಕೆ ಬರ್ತಾ ಇದೆ. ಯದ್ಯಪ್ಪಸ್ತ್ರಂ ಬ್ರಹ್ಮಶಿರಃ ಅಮೋಘಂಚ ಅಪ್ರತಿಕ್ರಿಯಂ. ಇದಕ್ಕೆ ಈ ಬ್ರಹ್ಮಾಸ್ತ್ರಕ್ಕೆ ಪ್ರತಿಕ್ರಿಯೆ ಅನ್ನತಕ್ಕಂತಹದ್ದು ಯಾವುದೂ ಇಲ್ಲ. ಅಂದರೆ ಬೇರೆ ಯಾವ ಅಸ್ತ್ರಗಳನ್ನು ಕೂಡ ಅದನ್ನು ಉಪಶಮನ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ಸುದರ್ಶನಾಸ್ತ್ರ, ವೈಷ್ಣವಾಸ್ತ್ರ, ಅದು ಭಗವಂತನ ತೇಜಸ್ಸಿನಿಂದ ಕೂಡಿದಂತಹ ಅಸ್ತ್ರವಾದ್ದರಿಂದ ಆ ಬ್ರಹ್ಮಾಸ್ತ್ರವು ಕೂಡ ಶಾಂತವಾಗಿದೆ. ಇವನನ್ನು ಎಷ್ಟು ಉಪಶಮನ ಮಾಡಿಕೋ ಅಂತ ಹೇಳಿದರೂ ಕೂಡ ಅವನು ಉಪಶಮನ ಮಾಡಿಕೊಳ್ಳೋದಿಲ್ಲ ಅಲ್ವಾ? ಯಾರು? ಅಶ್ವತ್ಥಾಮ ಬಾಯಿನಿಂದ ಹೇಳುವಂದ್ರೂ ಕೂಡ ಅವನು ಉಪಶಮನ ಮಾಡಿಕೊಳ್ಳೋದಿಲ್ಲ. ನಿನ್ನ ಅವಳ ಉತ್ತರೆಯನ್ನ ವಂಶವನ್ನು ನಿರ್ವಂಶ ಮಾಡ್ತೀನಿ ಅಂತ ಹೊರಟಿದ್ದಕ್ಕೆ ಅವನು ಒಂದು ಪ್ರತಿಜ್ಞೆ ಮಾಡಿದ್ದ, ಇವರ ವಂಶವನ್ನು ನಿರ್ವಂಶ ಮಾಡ್ತೀನಿ ಅಂತ ಹೇಳಿ. ಕೃಷ್ಣ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ದುರ್ಮತೆ ಪಶ್ಯಮೇ ವೀರ್ಯಂ ಯತ್ತೇ ಶಕ್ಯಂ ಕುರುಷ್ವ ತತ್.
ಅಪ್ಪ ದುರ್ಮತಿಯಾದಂತಹ ಅಶ್ವತ್ಥಾಮನೇ, ನನ್ನ ಶಕ್ತಿಯನ್ನು ನೋಡೀಗ, ನಿನ್ನ ಕೈಯಲ್ಲಿ ಏನು ಸಾಧ್ಯವೋ ಅದನ್ನು ಮಾಡು, ನಾನು ಆ ಮಗುವನ್ನು ರಕ್ಷಿಸಿಯೇ ರಕ್ಷಿಸ್ತೇನೆ ಅಂತ ಹೇಳ್ತಾನಂತೆ ಆ ಪರಮಾತ್ಮ. ಇನ್ನು ಈ ಓಡ್ತಾ ಬರ್ತಾ ಇರ್ತಕ್ಕಂತಹವಳು ಯಾರು? ಉತ್ತರಾದೇವಿ ಕೃಷ್ಣನನ್ನು ಕುರಿತು ಹೇಳ್ತಾಳೆ, ಕಾಮಂ ದಹತು ಮಾಂ ನಾಥ ಮಾಮೇ ಗರ್ಭಂ ನಿಹಾತ್ಮತಾಂ. ಈ ನನ್ನನ್ನು ಬೇಕಾದರೆ ಸಾಯಿಸಿಬಿಡ್ಲಿ ಬ್ರಹ್ಮಾಸ್ತ್ರ, ನನ್ನ ಗರ್ಭವನ್ನು ಉಳಿಸಲಿ, ನೀನು ದಯವಿಟ್ಟು ನನಗೆ ಸಹಾಯ ಮಾಡು ಪರಮಾತ್ಮ. ಕಾಮಂ ದಹತು ಮೇ. ಇಲ್ಲಿ ಎರಡು ಮೂರು ಅರ್ಥಗಳನ್ನು ವ್ಯಾಕರಣಕಾರರು ಹೇಳ್ತಾರೆ. ಬ್ರಹ್ಮಾಸ್ತ್ರ ಬೇಕಾದರೆ ನನ್ನನ್ನು ಆಹುತಿಯಾಗ ನೀ ತಗೊಳ್ಳಿ, ನನ್ನ ಗರ್ಭವನ್ನು ತೆಗೆದುಕೊಳ್ಳೋದು ಬೇಡ ಅಂತ ಹೇಳಿ ಹೇಳಬೇಕಾದ್ರೆ ಮೇ ಗರ್ಭಂ ಅಂತ ಹೇಳ್ತಾಳೆ. ಮೇ ಅಂದರೆ ನನ್ನ ಗರ್ಭ ಅಂತ ಹೇಳಿ, ನನ್ನ ಗರ್ಭ ಅಂತ ಹೇಳಿ ಒಂದರ್ಥವಾದರೆ ಇನ್ನೊಂದು ಅರ್ಥವಿದೆ. ಅಹಂ, ತೈತ್ತರೀಯದಲ್ಲಿ ಅಹಂ ಚ ವಿಷ್ಣೋಹೋ ಅಂತ ಹೇಳಿ, ಅಹಂ ಅಂದರೆ ನಾನು ಅಂತ ಹೇಳಿ, ಅಹಂ ಅನ್ನೋದರ ಸೃಷ್ಟಿ ವಿಭಕ್ತಿ ಮೇ ಅನ್ನತಕ್ಕಂತಹದ್ದು. ಅಹಂ ಅನ್ನತಕ್ಕಂತಹದ್ದು ವಿಷ್ಣು. ಯಾರು ಯಾರನ್ನು ಯಾವಾಗಲೂ ಬಿಟ್ಟಿರಲು ಸಾಧ್ಯವಿಲ್ಲವೋ ಅವನು ಅಹೇಯ. ತೈತರೀಯದಲ್ಲಿ ಅಹೇಯಸ್ಯ ವಿಷ್ಣೋಹೋ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಈ ಶಬ್ದವನ್ನು ಮೇ ಅನ್ನತಕ್ಕಂತಹದ್ದು ವಿಷ್ಣುವಿನ ಗರ್ಭ ಅನ್ನತಕ್ಕಂಥ ಅರ್ಥವನ್ನು ಕೊಡುತ್ತೆ. ಕಾಮಂ ದಹತು ಮಾಂ ನಮೇ ಗರ್ಭಂ, ಮೇ ಗರ್ಭಂ, ಮೇ ಅಂದರೆ ವಿಷ್ಣು ಅಂತ ಹೇಳಿ, ವಿಷ್ಣು ನಿನ್ನ ಗರ್ಭ ಇದು, ಇದನ್ನು ಸಂಹಾರ ಮಾಡುವುದಿಲ್ಲ, ಮಾಡುವುದು ಬೇಡ ಅಂತ ಹೇಳಿ ಹೇಳ್ತಾನೆ. ಮತ್ತು ಮುಂದುವರೆದು ಹೇಳ್ತಾನೆ, ಕಾಮಂ ದಹತು ಅಂತ ಹೇಳಿದರೆ ಎರಡರ್ಥ. ಕಾಮಂ ದಹತು ಅಂತ ಅಂದರೆ, ಕಾಮಂ ಅಂದರೆ ಯಥೇಚ್ಛವಾಗಿ ಸುಡಲಿ ಅಂತ ಅರ್ಥ ಒಂದು ಅರ್ಥವಾದರೆ, ಇನ್ನೊಂದು ಕಾಮವನ್ನು ಸುಡಲಿ ಅನ್ನತಕ್ಕಂತಹ ಇನ್ನೊಂದು ಅರ್ಥ. ಕಾಮ ಅಂದರೆ ನನ್ನಲ್ಲಿ ಇರತಕ್ಕಂತಹ ಕಾಮಕ್ರೋಧಾದಿಗಳು ಏನಿದ್ದಾವೆ ಅದನ್ನು ಸುಟ್ಟು ಹಾಕಲಿ. ಒಂದು ಅಸ್ತ್ರಕ್ಕೆ ಒಂದು ಆಹುತಿಯನ್ನು ಕೊಟ್ಟೇ ತೀರಬೇಕು. ಆಹುತಿಯನ್ನು ಕೊಡದೆ ಹೋದರೆ ಅದು ಉಪಶಮನವಾಗೋದಿಲ್ಲ. ಅದನ್ನು ಉಪಶಮನ ಮಾಡಬೇಕಾದ್ರೆ ಇಲ್ಲ, ನನ್ನನ್ನು ಮೇದಹತು, ನನ್ನನ್ನಾರು ಸಾಯಿಸಲಿ, ಅಥವಾ ಕಾಮಂದಹತು ಅಂತ ಹೇಳಿದರೆ ಬ್ರಹ್ಮಾಸ್ತ್ರಕ್ಕೆ ಕಾಮವನ್ನು ಸುಡತಕ್ಕಂತಹ ಅದು ತಿಳುವಳಿಕೆ ಇದೆಯಾ ಅಂದರೆ ಬಿಟ್ಟವರು ಯಾರು? ರುದ್ರನ ಅವತಾರ, ರುದ್ರನ ಅಂಶ ಅಶ್ವತ್ಥಾಮ. ರುದ್ರನಿಗೆ ಕಾಮವನ್ನು ದಹಿಸಿ ಗೊತ್ತಿಲ್ವೇ? ಹಾಗಾಗಿ ಕಾಮಂದಹತು ಅಂತ ಹೇಳಿ ಹೇಳ್ತಾನೆ. ಇನ್ನು ಆ ಗರ್ಭವನ್ನು ಭಗವಂತ ತಾನು ರಕ್ಷಣೆಯನ್ನು ಮಾಡಬೇಕು.
ಇಷ್ಟಕ್ಕೂ ಕೃಷ್ಣನ ಪ್ರೀತಿಯ ಅಳಿಯ ಅಭಿಮನ್ಯು, ಅಭಿಮನ್ಯುವಿನ ಪ್ರೀತಿಯ ಮಡದಿ ಉತ್ತರೆ, ಅವಳ ಪ್ರೀತಿಯ ಪುತ್ರನಾದ ಅವಳ ಬೇಡಿಕೆಯನ್ನು ಈಡೇರಿಸದೇ ಇರ್ತಾನೆ ಆ ಭಗವಂತ. ಅವನು ಸೂಕ್ಷ್ಮ ರೂಪದಲ್ಲಿ, ಒಂದು ಅಂಗುಷ್ಟದ ರೂಪದಲ್ಲಿ ಸೂಕ್ಷ್ಮ ರೂಪದಲ್ಲಿ ಅವಳ ಗರ್ಭವನ್ನು ಪ್ರವೇಶ ಮಾಡ್ತಾನಂತೆ. ಗರ್ಭದ ಸುತ್ತಲೂ ಗದೆಯನ್ನು ಇಟ್ಟುಕೊಂಡು ತಾನು ಬ್ರಹ್ಮಾಸ್ತ್ರದಿಂದ ಆ ಶಿಶುವನ್ನು ಕಾಪಾಡ್ತಾ ಇದ್ದಾನಂತೆ. ಯಾವ ರೀತಿ ಇದ್ದಾನೆ ಅಂದರೆ ತೇಜೋಮಯನಾಗಿದ್ದಾನೆ, ವಿಶೇಷವಾದಂತಹ ತೇಜಸ್ಸು ಅವನಲ್ಲಿ, ಪೀತಾಂಬರಧಾರಿಯಾಗಿದ್ದಾನೆ, ಕಿರೀಟಧಾರಿಯಾಗಿದ್ದಾನೆ, ನೀಲಮೇಘ ಶ್ಯಾಮನ ರೀತಿಯಲ್ಲಿ ಕಾಣ್ತಾ ಇದ್ದಾನೆ. ಅಂತಹ ಒಂದು ಅದ್ಭುತವಾದಂತಹ ರೂಪ ಮಗುವಿನ ಸುತ್ತಲೂ ಸುತ್ತುತ್ತಾ ಇದೆ, ಗದೆಯನ್ನು ಇಟ್ಟುಕೊಂಡು ಬ್ರಹ್ಮಾಸ್ತ್ರದಿಂದ ರಕ್ಷಣೆಯನ್ನು ಮಾಡ್ತಾ ಇದೆ. ಸಾಮಾನ್ಯವಾಗಿ ಮಗು ಹುಟ್ಟಿದರೆ ಹುಟ್ಟಿದ ಮೇಲೆ ಆ ಮಗುವನ್ನು ಕರೆದುಕೊಂಡು ಹೋಗಿ ದೇವಸ್ಥಾನದ ಸುತ್ತ ಒಂದು ಸುತ್ತನ್ನು ಸುತ್ತಿ ಭಗವಂತ ಒಳ್ಳೆಯದನ್ನು ಮಾಡಪ್ಪ ಅಂತ ಹೇಳುವ ಪದ್ಧತಿ ಇದೆ. ಆದರೆ ಈ ಮಗು ಪರೀಕ್ಷಿತನ ಅದೃಷ್ಟವನ್ನು ನೋಡಿ, ಮಗು ಹುಟ್ಟಲೇ ಇಲ್ಲ, ದೇವಸ್ಥಾನಕ್ಕೂ ಹೋಗಲಿಲ್ಲ, ದೇವರೇ ಒಂದು ಗರ್ಭದಲ್ಲಿ ತನ್ನನ್ನು ಸುತ್ತುತ್ತಾ ಇದ್ದಾನೆ, ಗರ್ಭವನ್ನೇ ದೇವಸ್ಥಾನವನ್ನಾಗಿ ಮಾಡಿಬಿಟ್ಟಿದ್ದಾನೆ ಆ ಭಗವಂತ. ಅಂತಹ ಅದ್ಭುತವಾದಂತಹ ಒಂದು ಪರಿಸ್ಥಿತಿ. ಪರೀಕ್ಷಿತನ ಆ ಮಗುವಿನ ಅದೃಷ್ಟವನ್ನು ನೋಡಿ ಪರಮಾತ್ಮ ಸ್ವಯಂ ತಾನೇ ಕಾವಲಾಗಿ ಕಾಯ್ತಾ ಇದ್ದಾನೆ. ಯಾರು ಇದು ನನ್ನನ್ನು ಈ ರೀತಿ ಸುತ್ತಿ ತಿರುಗುತ್ತಾ ಇದ್ದಾನಲ್ಲ ಈ ಭಗವಂತ ಅಂತ ಹೇಳಿ ಪರೀಕ್ಷತ ಕೈತ್ಯಸೌ ಅಂತ ಹೇಳಿ ಹೇಳ್ತಾನೆ. ಸುತ್ತಲೂ ನೋಡಿದನಂತೆ, ಕಹ ಇತಿ ಅಸೌ, ಇವನು ಯಾರು ಅಂತ ಹೇಳಿ. ಕಹ ಅಂದರೆ ಯಾರು ಅನ್ನತಕ್ಕಂತಹ ಅರ್ಥವೂ ಇದೆ. ಕಹ ಅಂತ ಹೇಳಿದರೆ ಪರಬ್ರಹ್ಮ ಪರಮಾತ್ಮ ಸಚ್ಚಿದಾನಂದ ಘನಸ್ವರೂಪ ಅಂತ ಕೂಡ ಒಂದು ಅರ್ಥ. ಪರೀಕ್ಷಿತ ಕೈತ್ಯಸೌ, ಇವನು ಸಚ್ಚಿದಾನಂದ ಘನ ಪರಮಾತ್ಮ ನನ್ನ ಬಳಿಯೇ ಬಂದಿದ್ದಾನಲ್ಲ, ಎಂತಹ ಅದೃಷ್ಟಶಾಲಿ ಅಂತ ಮಗುವಿಗೂ ಕೂಡ ಪರಮಾತ್ಮನ ಒಂದು ಅನುಭವವಾಗ್ತದಂತೆ. ಅಂತಹ ಪರಮಾತ್ಮ ಪರಬ್ರಹ್ಮ ಸ್ವರೂಪ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪ ಅವನು ಸುತ್ತುತ್ತಾ ಇರ್ತಾನೆ, ಅವನ ಸ್ಮರಣೆ ಯಾವಾಗಲೂ ಅವನ ಮೇಲೆ ಇಲ್ಲದೇ ಇರೋದಿಲ್ಲ ಅಂತ ಹೇಳಿ. ಆದರೆ ಹುಟ್ಟುವ ಮುಂದೆ ಗರ್ಭದಲ್ಲಿ ಅವನು ಭಗವಂತನನ್ನು ನೋಡ್ತಾನೆ ಅಂದರೆ ಅವನ ಅದೃಷ್ಟ ಎಂತಹದ್ದು. ಈ ರೀತಿ ಅವನನ್ನು ಕಾಪಾಡ್ತಾನೆ ಗರ್ಭದ ಅಂತ್ಯದವರೆಗೂ ಭಗವಂತ ಅಂತ ಹೇಳಿ. ಈ ಸಮಯಕ್ಕೆ ಕುಂತಿ ತಾಯಿ ಓಡಿ ಬರ್ತಾಳಂತೆ ಅಲ್ಲಿಗೆ. ಕುಂತಿ ತಾಯಿ ತಾನು ಓಡಿ ಬಂದು ಕೃಷ್ಣನಿಗೆ ನಮಸ್ಕಾರವನ್ನು ಮಾಡ್ತಾಳೆ.
ಅವನನ್ನು ಸ್ತೋತ್ರ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳಂತೆ ಕುಂತಿದೇವಿ. ನೀನು ಸಮಸ್ತ ಜೀವರಾಶಿಗಳ ಒಳಗೂ ಹೊರಗೂ ಇರತಕ್ಕಂತಹವನು, ಇಡೀ ಜಗತ್ತನ್ನು ವ್ಯಾಪಿಸಿದೀಯ, ಆದಿಮಧ್ಯ ಅಂತ್ಯವಿಲ್ಲದೆ ಇರತಕ್ಕಂತಹವನು, ಸೃಷ್ಟಿ ಸ್ಥಿತಿ ಲಯಕಾರಕನಾದಂತಹ ಭಗವಂತ ನೀನು. ತೇಜೋವಾರಿ ಮೃದಾಂ ಯದಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ದ್ವಾಂನಾಂ ಸ್ಯೇನ ಸದಾ ನಿರಸ್ತ ಕುಹಕಂ ಸತ್ಯಂ ಪರಂ ಧೀಮಹಿ ಅಂತ ಹೇಳಿ ಯಾವ ಸ್ತೋತ್ರವನ್ನು ನಾವು ಶ್ರೀಮದ್ ಭಾಗವತ ಶುರುವಿನಲ್ಲಿ ಹೇಳಿದಿವಿ, ಅದೇ ರೀತಿಯಲ್ಲಿ ಪ್ರಕೃತಿಯನ್ನು ಮೀರಿ ಸೃಷ್ಟಿ ಸ್ಥಿತಿ ಲಯಕಾರಕನಾದಂತಹ ನೀನು ಎಲ್ಲ ಇಡೀ ಜಗತ್ತನ್ನೇ ರಕ್ಷಿಸ್ತಾ ಇದ್ದೀಯಾ. ನಿನಗೆ ಬಂದು ಈ ಶಿಶುವನ್ನು ಕಾಪಾಡತಕ್ಕಂತಹದ್ದು ಒಂದು ದೊಡ್ಡ ವಿಚಾರವೇನಲ್ಲ. ಆದರೂ ಕೂಡ ನಿನ್ನ ಲೀಲೆಗಳನ್ನು ಅರ್ಥ ಮಾಡಿಕೊಳ್ಳಕ್ಕೆ ಶಕ್ಯವಾಗುವುದು ಕೇವಲ ನಾರದಾದಿ ಮುನಿಗಳಿಗೆ, ಕಪಿಲ ಋಷಿ, ನಾರದರು ಮತ್ತು ಶಿವ ಇಂತಹವರಿಗೆ ಮಾತ್ರ ಸಾಧ್ಯ. ನಿನ್ನನ್ನು ಭಕ್ತಿಯಿಂದ ಭಜನೆ ಮಾಡಿದಾಗ ನೀನು ಗೋಚರನಾಗತಕ್ಕಂತಹ ಶ್ರೀಮನ್ನಾರಾಯಣ ನಿನ್ನನ್ನು ಸ್ತೋತ್ರ ಮಾಡಿದರೆ ಎಂತಹವರ ಅಜ್ಞಾನವನ್ನು ಹೋಗಲಾಡಿಸ್ತಕ್ಕಂತಹವನು. ನಿನ್ನ ತಾಯಿಯನ್ನು ದೇವಕಿಯನ್ನು ಯಾವ ರೀತಿಯಲ್ಲಿ ನೀನು ಕಾಪಾಡಿದೆಯೋ, ಅವಳ ಬೇಡಿಕೆಯನ್ನು ಯಾವ ರೀತಿಯಲ್ಲಿ ನೀನು ಈಡೇರಿಸಿದೆಯೋ, ಅವಳನ್ನು ಯಾವ ರೀತಿ ಕಾಯ್ದುಕೊಂಡೆಯೋ, ನನಗೂ ಅಷ್ಟೇ ಅದೇ ರೀತಿಯಲ್ಲಿ ನನ್ನನ್ನು ಕೂಡ ನೀನು ಕಾಪಾಡಿದೀಯಾ. ಎಷ್ಟೋ ಬಾರಿ ನಮಗೂ ಕೂಡ ನಮ್ಮ ಜೀವನದಲ್ಲಿಯೂ ಅನುಭವವಾಗ್ತದೆ, ಏನಪ್ಪ ಇದು, ಹೇಗೆ ಬಂದ್ಯಪ್ಪ, ದೇವರು ಬಂದಂಗೆ ಬಂದ್ಯಲ್ಲೋ ಮಾರಾಯ ಅಂತ ಹೇಳಿ ಹೇಳ್ತೀವಿ. ಅದೇ ರೀತಿಯಲ್ಲಿ ಹಿಂದೆ ನಮಗಾಗಿರ್ತಕ್ಕಂತಹ ಕಷ್ಟಗಳನ್ನು ಮತ್ತು ಅದು ಎಷ್ಟು ಸುಲಭವಾಗಿ ಪರಿಹಾರವಾಯಿತು ಅಂತ ನೆನೆಸಿಕೊಂಡ್ರೆ ಸಾಕು, ಭಗವಂತ ಯಾವ ರೀತಿಯಲ್ಲಿ ಅಪ್ರತ್ಯಕ್ಷವಾಗಿ ನಮಗೆ ದೈವ ಮಾನಸ ರೂಪೇಣ ಅಂತ ಮನುಷ್ಯ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡಿದ್ದೆಲ್ಲ ನೆನಪು ಬರ್ತದೆ. ಅಂತಹದರಲ್ಲಿ ಕುಂತಿ ತಾಯಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಭಗವಂತನೇ ಕಣ್ಣು ಮುಂದೆ ಬರ್ತಾನೆ, ಭಗವಂತನೇ ಬಂದು ಸಹಾಯ ಮಾಡ್ತಾನೆ. ಅಂತಹವಳು ನೆನೆಸಿಕೊಳ್ಳೋದು ಹೆಚ್ಚೆ. ಅವಳು ಹೇಳ್ತಾಳೆ, ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಪದ್ಮನಾಭನಿಗೆ, ಪದ್ಮ ವಲ್ಲಭರಿಗೆ, ಪದ್ಮಾಕ್ಷನಿಗೆ, ಪದ್ಮಪಾದವಿರುವಂತಹವನಿಗೆ ಭಗವಂತ ನಿಮಗೆ ನಮಸ್ಕಾರಗಳು. ನಮಃ ಪಂಕಜನಾಭಾಯ ನಮಃ ಪಂಕಜಮಾಲಿನೆ ನಮಃ ಪಂಕಜನೇತ್ರಾಯ ನಮಸ್ತೆ ಪಂಕಜಾಂಗ್ರಯೇ. ನಿನ್ನ ಎಲ್ಲ ಅಂಗಾಂಗಗಳಿಗೂ ಕೂಡ ನಮಸ್ಕಾರಪ್ಪ. ಎಷ್ಟು ಸಹಾಯವನ್ನು ಮಾಡಿದೆ, ನಮ್ಮ ಎಲ್ಲ ಕಷ್ಟಗಳಿಗೂ ನೀನು ಸ್ಪಂದಿಸಿದ್ದೀಯ ಭಗವಂತ. ಭೀಮನಿಗೆ ವಿಷವನ್ನು ಉಣಿಸಿದಾಗ, ಹಾವಿನಿಂದ ಕಚ್ಚಿಸಿದಾಗ, ಪ್ರಯತ್ನದಿಂದ ಅಗ್ನಿಸ್ಪರ್ಶವನ್ನು ಮಾಡಿ ಪಾಂಡವರನ್ನು ದಹನ ಮಾಡಿ ಸುಟ್ಟು ಹಾಕಲು ಪ್ರಯತ್ನ ಮಾಡಿದಾಗ, ಭಯಂಕರವಾದಂತಹ ರಾಕ್ಷಸರುಗಳಿಂದ ಸಂಹಾರವನ್ನು ಮಾಡಿ, ಹಿಡಿಂಬಾದಿ ರಾಕ್ಷಸರಿಂದ ಸಂಹಾರ ಮಾಡಿದಾಗ, ದುಷ್ಟ ದ್ಯೂತದಲ್ಲಿ ಸಭೆಯಲ್ಲಿ ಸೇರಿದವರು ಮಾಡಿದಂತಹ ಅವಮಾನಗಳಿಂದ, ವಿಪತ್ತಿನ ಒಂದೊಂದು ಘಟ್ಟಗಳಲ್ಲಿಯೂ ಮಹಾಭಾರತದ ಒಂದೊಂದು ಅಸ್ತ್ರಗಳಿಂದಲೂ ಪ್ರತಿ ಅಸ್ತ್ರಗಳಿಂದಲೂ ಕೂಡ ಎಷ್ಟು ಹೇಳಲಿ, ಏನು ಹೇಳಿದರೂ ಸಾಲದು ಭಗವಂತ. ನೀನು ಈಗ ಈ ಮಗುವನ್ನು ಬ್ರಹ್ಮಾಸ್ತ್ರದಿಂದಲೂ ಕೂಡ ಕಾಪಾಡಿ ನಮ್ಮನ್ನು ಹೆಜ್ಜೆ ಹೆಜ್ಜೆಗೂ ಕೂಡ ನೀನು ಕಾಪಾಡಿದೀಯಾ, ಯಾವ ರೀತಿ ನಿನ್ನನ್ನು ನಾನು ಸ್ತೋತ್ರ ಮಾಡಲಿ. ವಿಪದಸ್ಸಂತು ಶಶ್ವಸ್ತೆ ತತ್ರ ತತ್ರ ಜಗದ್ಗುರೋ ಭವತೋ ದರ್ಶನಂ ಯತ್ಸ್ಯಾತ್ ಪುನರ್ಭವ ದರ್ಶನಂ. ನನಗೆ ಆಪತ್ತುಗಳು ಬರ್ತಾ ಇರಲಿ ಭಗವಂತ ಅಂತ ಕೇಳ್ಕೊಳ್ತಾಳೆ. ಪ್ರಪಂಚದಲ್ಲಿ ಏಕೈಕ ವ್ಯಕ್ತಿ ಕುಂತಿ ತಾಯಿ ಒಬ್ಬಳೇ ಆಪತ್ತುಗಳು ಬರ್ತಾ ಇರಲಿ ಅಂತ ಬೇಡಿದಂತಹವಳು. ಯಾಕೆ ಅಂದರೆ ಎಷ್ಟು ಬಾರಿ ನಮಗೆ ಆಪತ್ತು ಬರ್ತದೋ ಅಷ್ಟು ಬಾರಿ ನಾವು ಭಗವಂತನನ್ನು ನೆನೆಸ್ಕೊಳ್ತೀವಿ. ಅದರಲ್ಲೂ ಕುಂತಿ ತಾಯಿಗೆ ಭಗವಂತನ ದರ್ಶನವೇ ಆಗಿ ಹೋಗಿದೆ. ಅವನೇ ಸ್ವತಃ ಬಂದು ಅವರನ್ನು ಕಷ್ಟಗಳಿಂದ ಕಾಪಾಡಿದ್ದಾನೆ. ಅಷ್ಟು ನಿನ್ನ ದರ್ಶನವಾಗುತ್ತದೆ, ಅಷ್ಟು ಬಾರಿ ನಿನ್ನನ್ನು ನೆನೆಸ್ಕೊಳ್ತೀನಿ, ನೀನು ಸದಾ ನನ್ನ ಪಕ್ಕದಲ್ಲಿ ಇರ್ತೀಯ ಅಂದರೆ ನನಗೆ ಕಷ್ಟವೇ ಬರಲಿ ಅಂತ ಹೇಳಿ ನಾವು ಕೂಡ ಭಗವಂತನನ್ನು ಯಾವಾಗಲೂ ಬೇಡಿಕೊಳ್ಳಬೇಕಾದ್ರೆ, ಭಗವಂತ ಅದು ಕೊಡು, ಇದು ಕೊಡು, ಅದು ಕೊಡು, ಸಂತೋಷವಾಗಿ ನನಗೆ ಇದು ಬಿದ್ದರೆ ಸಂತೋಷ, ಅದು ಬಿದ್ದರೆ ಸಂತೋಷ ಅಲ್ಲ. ಭಗವಂತ ಎಷ್ಟು ಕಷ್ಟವನ್ನಾದರೂ ಕೊಡು ಪರವಾಗಿಲ್ಲ, ಆದರೆ ಕಷ್ಟವನ್ನು ಸಹಿಸತಕ್ಕಂತಹ ಶಕ್ತಿ ಕೊಡು ಪರಮಾತ್ಮ ಅಂತ ಹೇಳಿ ನಾವು ಕೇಳ್ಕೊಳ್ಬೇಕು. ಆ ರೀತಿ ಕೇಳ್ಕೊಳ್ತಾಳೆ. ಆಪತ್ತುಗಳು ಮೇಲಿಂದ ಮೇಲೆ ಬರ್ತಾ ಇರಲಿ, ಯಾಕೆ ಅಂದರೆ ಆ ಭಗವಂತನ ದರ್ಶನವನ್ನು ನಾವು ಪಡೆಯೋದಕ್ಕೆ ಒಂದು ಅವಕಾಶವಾಗುತ್ತದೆ. ಆತ್ಮ ರಾಮಾಯ ಶಾಂತಾಯ ಕೃಷ್ಣಾಯ ಪತೆಯೇ ನಮಃ ಅಂತ ಹೇಳಿ ಅವನನ್ನು ಹೊಗಳುತ್ತಾಳೆ. ನೀನು ಜನ್ಮರಹಿತನಾದರೂ ಕೂಡ ಏಕೆ ಜನ್ಮವನ್ನು ತಾಳಿ, ಒಂದೊಂದು ಜನ್ಮದಲ್ಲಿ ಒಂದೊಂದು ರೀತಿಯಲ್ಲಿ ಕೃಷ್ಣನ ಅವತಾರವನ್ನು ತಾಳಿ ಯಾಕೆ ನೀನು ಬಂದೆ ಅಂತ ಹೇಳಿ ಜನಗಳು ಪ್ರಶ್ನೆ ಕೇಳಿದರೆ, ಈ ಪುಣ್ಯಶ್ಲೋಕನಾದಂತಹವನು ಯದುವಂಶದ ಕೀರ್ತಿಯನ್ನು ಬೆಳಗದು ಹುಟ್ಟಿದ ಅಂತ ಹೇಳಿ ಕೆಲವರು ಹೇಳ್ತಾರಂತೆ. ಇನ್ನು ಕೆಲವರು ಭೂಭಾರವನ್ನು ಇಳಿಸೋದಕ್ಕೋಸ್ಕರ ಅವನು ತಾನು ಜನಿಸಿದ ಅಂತ ಹೇಳ್ತಾರೆ. ಮತ್ತೆ ಕೆಲವರು ಸುತಪ ವೃಷ್ಣಿ ಎಂಬ ರೂಪದಲ್ಲಿ, ಮೊದಲು ವೃಷ್ಣಿ ಮತ್ತು ಸುತಪ ಅನ್ನುವಂತಹ ರೂಪದಲ್ಲಿ ಹಿಂದಿನ ಜನ್ಮದಲ್ಲಿ ಇದ್ದಂತಹ ದೇವಕಿ ವಸುದೇವರು ಅವರಿಗೆ ಭಗವಂತ ಪ್ರತ್ಯಕ್ಷನಾದಾಗ ಏನು ವರಬೇಕು ಕೇಳು ಅಂದರೆ ನೀನು ನನ್ನ ಗರ್ಭದಲ್ಲಿ ಜನಿಸಬೇಕು ಅಂತ ಕೇಳ್ಕೊಂಡಿರ್ತಾಳೆ. ಹಾಗಾಗಿ ಅವಳಿಗೆ ಕೊಟ್ಟಂತಹ ವರವನ್ನು ಪಾಲಿಸೋದಕ್ಕೋಸ್ಕರ ನೀನು ಮತ್ತೆ ಹುಟ್ಟಿದೆ. ಮತ್ತೆ ದೇವಕಿ ಯಾಚನೆಯಂತೆ ಮತ್ತೆ ದೇವತೆಗಳ ಯಾಚನೆಯನ್ನು ಮಾಡ್ತಾರೆ. ಭೂಮಿಯ ಭಾರ ಹೆಚ್ಚಾಗಿದೆ, ರಾಕ್ಷಸರ ಅಧರ್ಮಿಗಳ ಕಾಟ ಹೆಚ್ಚಾಗಿದೆ, ಭೂಮಿ ಸರ್ವನಾಶದತ್ತ ನಡೆಯುತ್ತಾ ಇದೆ, ಹಾಗಾಗಿ ಅದರಿಂದ ಕಾಪಾಡೋದಕ್ಕೋಸ್ಕರ ನೀನು ಬರಬೇಕು ಅಂತ ಹೇಳಿ ಬ್ರಹ್ಮನ ಸಮೇತ ದೇವತೆಗಳು ಹೋಗಿ ಬೇಡಿಕೊಂಡಾಗ ಆಯಿತು ನಾನೇ ಸ್ವರೂಪವನ್ನು ತಾಳಿ ಬರ್ತೇನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಮತ್ತೆ ಕೆಲವರು ಭೂಮಿಯ ಅಧರ್ಮವನ್ನು ಸಂಹಾರ ಮಾಡೋದಕ್ಕೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳಿ ಅವನೇ ಹೇಳ್ಕೊಂಡಿದ್ದಾನೆ. ಆ ರೀತಿಯಲ್ಲಿ ಅಧರ್ಮಗಳನ್ನು ಹತ್ತಿಕ್ಕಿ ಧರ್ಮಗಳನ್ನು ಕಾಪಾಡೋದಕ್ಕೋಸ್ಕರ, ಭಕ್ತರ ಕಾಮನೆಗಳನ್ನು ಈಡೇರಿಸೋದಕ್ಕೋಸ್ಕರ ಬರ್ತೇನೆ. ಕಲ್ಪವೃಕ್ಷನಾದಂತಹ ನೀನು ಈ ಭಗವಂತನ. ಮತ್ತೆ ಇನ್ನು ಕೆಲವರು ಹೇಳ್ತಾರಂತೆ, ಆ ಕೃಷ್ಣನ, ಆ ಮಾಯಾವಿಯ, ಆ ಭಗವಂತನ ಎಲ್ಲರನ್ನೂ ಮೋಹಗೊಳಿಸ್ತಕ್ಕಂತಹ ಅವನ ಸ್ವರೂಪ ಇದೆಯಲ್ಲ, ಅದನ್ನು ನೆನಪಿಸಿಕೊಂಡು ಅವನ ಕಥೆಗಳನ್ನು ಕೇಳಿಕೊಂಡು ಭಾಗವತ ಅನ್ನತಕ್ಕಂತಹ ಒಂದು ಮಹಾಪುರಾಣದ ರಚನೆಯಾಗಿ ಇದನ್ನು ಓದಿಕೊಂಡು ಎಲ್ಲರೂ ಕೂಡ ತಾವು ಮಾಡತಕ್ಕಂತಹ ಎಲ್ಲ ಕುಕರ್ಮಗಳಿಗೂ ಒಂದು ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಭಗವತ್ ಸ್ವರೂಪನಾದಂತಹ ಕೃಷ್ಣನನ್ನು, ಮೋಕ್ಷರೂಪಿಯಾದಂತಹ ಶ್ರೀಮದ್ ನಾರಾಯಣನನ್ನು ತಲುಪುವ ಮಾರ್ಗವಾಗಲಿ ಅಂತ ಹೇಳಿ ತಾನು ಜನಿಸಿದ ಅಂತ ಹೇಳಿ ಕೂಡ ಕೆಲವರು ಹೇಳ್ತಾರೆ. ಇಂತಹ ನನಗೆ ಅವಳು ಕೊನೆಯದಾಗಿ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ. ಅತ ವಿಶೇಷ ವಿಶ್ವಾತ್ಮನ್ ವಿಶ್ವಮೂರ್ತೆ ಸ್ವಕೇಶುಮೆ ಸ್ನೇಹಪಾಶಂ ಇಮಂ ಛಿಂದಿ ಪಾಂಡವಂ ವೃಷ್ಣಿಷು. ವೃಷ್ಣಿಗಳಲ್ಲಿ ಮತ್ತೆ ಪಾಂಡವರಲ್ಲಿ ನನಗೆ ಒಂದು ಮೋಹ. ಇವಳು ಕುಂತಿದೇವಿ ಜೀವನದುದ್ದಕ್ಕೂ ತಾಪತ್ರಯವನ್ನು ಅನುಭವಿಸಿದಂತಹವಳೆ, ಅವಳೇನು ಸಂತೋಷವಾಗಿ ಇದ್ದಂತಹವಳಲ್ಲ. ವೃಷ್ಣಿ ವಂಶದಲ್ಲಿ ಹುಟ್ಟಿದಳು. ಹುಟ್ಟಿದಾಗ ತನ್ನ ತಂದೆ ಅವನನ್ನು ಕುಂತಿ ಭೋಜನಿಗೆ ದಾನವಾಗಿ ಕೊಟ್ಟುಬಿಟ್ಟ. ಕುಂತಿ ಭೋಜನ ಮನೆಯಲ್ಲಿದ್ಲು. ಬಾಲ್ಯದಲ್ಲಿ ದೂರ್ವಾಸರು ಬಂದರು. ಅವರು ಎಲ್ಲಿ ಕೋಪವಾಗಿ ಬಿಡ್ತಾರೋ ಅಂತ ಹೇಳಿ ಅವರಿಗೆ ಆದರವನ್ನು ಮಾಡಿದಾಗ 5 ಮಂತ್ರಗಳನ್ನು ಕೊಟ್ಟರು. ನೀನು ಈ ಮಂತ್ರವನ್ನು ಯಾವ ಸಮಯದಲ್ಲಿ ಉಚ್ಚಾರ ಮಾಡ್ತೀಯೋ ಆ ಸಮಯದಲ್ಲಿ ನಿನಗೆ ಸಹಾಯವಾಗ್ತದೆ ಅಂತ ಹೇಳಿ ಸೂರ್ಯನ ಮಂತ್ರವನ್ನು ಉಪದೇಶ ಮಾಡ್ತಾ ಒಂದು ಸಮಯದಲ್ಲಿ ಪರೀಕ್ಷೆ ಮಾಡೋದಕ್ಕೋಸ್ಕರ ಮಂತ್ರಗಳನ್ನು ಸೂರ್ಯನ ಮಂತ್ರವನ್ನು ಹೇಳಿಬಿಡ್ತಾಳೆ. ಸೂರ್ಯ ಪ್ರತ್ಯಕ್ಷನಾಗಿ ಬಿಡ್ತಾನೆ. ತಕ್ಷಣ ಗರ್ಭವತಿಯಾಗಿ ಒಂದು ಅದ್ಭುತವಾದಂತಹ ತೇಜೋಮಯನಾದಂತಹ ಬಾಲಕ ಕರ್ಣ ಹುಟ್ಟಿಯೇ ಬಿಡ್ತಾನೆ. ಬಾಲ್ಯದಲ್ಲಿ ಒಂದು ಥರ ಒಂದು ರೀತಿಯ ಅವಮಾನ. ಅದಕ್ಕೆ ಅದನ್ನು ಒಂದು ಪೆಟ್ಟಿಗೆಯಲ್ಲಿ ಮುತ್ತುರತ್ನಗಳ ಜೊತೆಯಲ್ಲಿಟ್ಟು ಅದನ್ನು ಮಗುವನ್ನು ಬಿಟ್ಟು ಬಿಡ್ತಾಳೆ. ಅದಾದ ನಂತರ ಪಾಂಡುವಿಗೆ ಕೊಟ್ಟು ಮದುವೆ ಆಗ್ತದೆ. ಪಾಂಡು ರಾಜ್ಯವನ್ನು ತೊರೆದು ಮಾದ್ರಿಯ ಸಮೇತವಾಗಿ ಕಾಡಿಗೆ ಹೊರಟು ಹೋಗ್ತಾನೆ. ಕಾಡಿಗೆ ಹೋದರೆ ಅಲ್ಲಿ ಅವರಿಗೆ ಶಾಪ ದೊರಕುತ್ತದೆ, ನೀನು ಹೆಂಡತಿಯನ್ನು ಮುಟ್ಟಿದರೆ ಸತ್ತು ಹೋಗ್ತೀಯಾ ಅಂತ ಹೇಳಿ. ಒಂದು ಬಾರಿ ಮಾದ್ರಿಯನ್ನು ಮುಟ್ಟಕ್ಕೆ ಹೋಗಿ ತಾನು ಕೂಡ ಪ್ರಾಣವನ್ನು ಬಿಡ್ತಾನೆ. ಮಾದ್ರಿ ತನ್ನ 2 ಮಕ್ಕಳನ್ನೂ ಕೂಡ ಕುಂತಿಯ ಕೈಯಿನಲ್ಲಿಟ್ಟು ತಾನೂ ಕೂಡ ಸಹಗಮನ ಮಾಡಿ ಪ್ರಾಣ ಬಿಟ್ಟು ಬಿಡ್ತಾಳೆ. ಅರಣ್ಯದಲ್ಲಿ ಕಾಲ ಕಳೀತಾಳೆ. ಅರಣ್ಯದಿಂದ ಬೇರೆ ಋಷಿಮುನಿಗಳು ಹೇಳಿದ ಮೇಲೆ ತಾನು ಹಸ್ತಿನಾವತಿಗೆ ಬಂದರೆ ಧೃತರಾಷ್ಟ್ರನಿಗೆ ಇವಳನ್ನು ಮನೆ ಒಳಗಡೆ ಸೇರಿಸ್ಕೊಳ್ಳೋದಕ್ಕೆ, ಅರಮನೆಯಲ್ಲಿ ಕರ್ಕೊಂಡು ಹೋಗೋ ಒಳಗೆ ಸೇರಿಸ್ಕೊಳ್ಳೋದಕ್ಕೆ ಆಲೋಚನೆಯಾಗಿರ್ತದೆ. ಅಂತಹ ಸಮಯದಲ್ಲಿ ವಿದುರ ಮತ್ತು ಉಳಿದವರೆಲ್ಲರೂ ಅವರನ್ನು ಸ್ವಲ್ಪ ಸಮಾಧಾನ ಮಾಡಿ ಅವಳನ್ನು ಕರ್ಕೋ ಅಂತ ಹೇಳಿದಾಗ ಅವರು ಮನೆಗೆ ಕರ್ಕೊಂಡ್ಬರ್ತಾರೆ. ಮನೆಗೆ ಕರ್ಕೊಂಡು ಬಂದರೆ ಮಕ್ಕಳ ಮೇಲೆ ಮಲತಾಯಿ ಧೋರಣೆ ಅಷ್ಟಿಷ್ಟೆಲ್ಲ ನೋಡಿದಿರಿ, ದುರ್ಯೋಧನ ಮಾಡಿದಂತಹ ಅನಾಚಾರಗಳು, ಅಷ್ಟೊಂದು ಅನಾಚಾರಗಳನ್ನು ಅವಳು ಮಾಡ್ತಾಳೆ, ಅವಳ ಮಕ್ಕಳ ಮೇಲೆ ಮಾಡ್ತಾರೆ, ಅದನ್ನೆಲ್ಲ ಅನುಭವಿಸ್ತಾಳೆ, ಹೇಳಲಾರದು ತೀರಲಾರದು. ಇಷ್ಟೆಲ್ಲ ಆದ ಮೇಲೆ ರಾಜ್ಯವನ್ನು ಕೊಟ್ಟಂಗೆ ಮಾಡಿ ಅರಗಿನ ಮನೆಯಲ್ಲಿ ಹಾಕಿ ಸುಟ್ಟು ಹಾಕುವ ಪ್ರಯತ್ನವನ್ನು ಮಾಡ್ತಾರೆ. ಅವರ ಜೊತೆಯಲ್ಲಿ ಊರೂರು ಅಲಿತಾಳೆ. ಮತ್ತೆ ವನವಾಸವನ್ನು ಇವರು ಅನುಭವಿಸೋಕೆ ಹೋಗ್ತಾರೆ 14 ವರ್ಷಗಳ ಕಾಲ. ಆವಾಗ ಒಂದು ಸತಿ ಕೃಷ್ಣನ ಹತ್ರ ಹೇಳ್ತಾಳೆ, ಅಪ್ಪ ಕೃಷ್ಣ, ನನ್ನ ಪರಿಸ್ಥಿತಿ ಹೇಗಿದೆ ಅಂದರೆ, ಪೂರ್ವಿಕರು ಹೇಳ್ತಾ ಇದ್ರು, ನನ್ನ ಮನೆಯವರು ಯಾರಾದರೂ ಕಣ್ಮರೆಯಾಗಿ 14 ವರ್ಷವಾದರೆ ಅವರಿಗೆ ತಿಥಿಯನ್ನು ಮಾಡಬೇಕು ಅಂತ. ಅಂದರೆ ನನ್ನ ಮಕ್ಕಳು ಬದುಕಿದ್ದು ನಾನು ಮಕ್ಕಳನ್ನು ಕಳೆದುಕೊಂಡಿರುವ ಪರಿಸ್ಥಿತಿಯಲ್ಲಿ ಇದ್ದೇನೆ. ಒಂದು ದಿನವೂ ನಾನು ಸಂತೋಷವನ್ನು ಪಡಲಿಲ್ಲ. ನನ್ನ ಮಕ್ಕಳಿಗೆ ಹೋಗಿ ಹೇಳು, ಕ್ಷತ್ರಿಯ ಪುತ್ರರು ನೀವು ಯುದ್ಧವಾಡಿ ಅಂತ ಹೇಳಿ ಹೇಳಿ ಕಳಿಸ್ತಾಳೆ. ಅಷ್ಟು ಕಷ್ಟಪಟ್ಟಂತಹವಳು ಇಂತಹ ಪರಿಸ್ಥಿತಿಯಲ್ಲಿ ಬಂದು ತಾನು ಕೃಷ್ಣನಿಗೆ ಹೇಳ್ತಾಳಂತೆ, ಅಪ್ಪ ನನಗೆ ವೃಷ್ಣಿವಂಶದ ಮೇಲೆ, ಯದುವಂಶದ ಮೇಲೆ, ಮತ್ತೆ ನನ್ನ ಪುತ್ರರಾದಂತಹ ಪಾಂಡವರ ಮೇಲೆ ಮಹತ್ತಾದಂತಹ ವ್ಯಾಮೋಹ ಇದೆ. ಈ ವ್ಯಾಮೋಹವನ್ನು ಕಡಿದು ಹಾಕಿಬಿಡು, ಸಾಕು ನನಗೆ ನನ್ನ ಜನ್ಮ. ಸದಾ ನಿನ್ನ ಧ್ಯಾನ ಒಂದು ನನ್ನ ಮನಸ್ಸಿನಲ್ಲಿ ಹೃದಯದಲ್ಲಿ ಇರಲಿ. ಈ ಸಂಸಾರದ ಎಲ್ಲ ವಿಚಾರಗಳು ನನ್ನ ಮನಸ್ಸಿನಿಂದ ಕತ್ತರಿಸಿ ಹೋಗುವಂತೆ ಈ ವೃಷ್ಣಿವಂಶದ ಮೇಲೆ ಮತ್ತು ಯದುವಂಶದ ಮೇಲೆ ಇರತಕ್ಕಂತಹ ವ್ಯಾಮೋಹಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗುವಂತೆ ಮಾಡು ನೀನು ಭಗವಂತ ಅಂತ ಹೇಳಿ ಹೇಳ್ತಾನೆ. ಆಗ ಭಗವಂತ ಕೃಷ್ಣ ಮಾಯಾವಿ ತನ್ನ ಮೋಹಕ ಸ್ವರೂಪವನ್ನು ತೋರಿಸಿ ಅವಳಿಗೆ ಹಾಗೆ ಆಗಲಿ ಅಂತ ಹೇಳಿ ಹೇಳ್ತಾನೆ. ಇನ್ನು ಹಸ್ತಿನಾಪುರದ ಅರಮನೆಗೆ ತಾನು ಬರ್ತಾನೆ. ಬಂದುಬಿಟ್ಟು ಅಲ್ಲಿಂದ ಹೊರಡುವ ಸುಭದ್ರೆ ಎಲ್ಲರಿಗೂ ಹೇಳಿ ಅಲ್ಲಿಂದ ಹೊರಡಬೇಕು ಅಂತ ಹೇಳಿ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಧರ್ಮರಾಯ ಅವನ ಯುಧಿಷ್ಠಿರ ಅವನನ್ನು ಕಟ್ಟಿ ಹಾಕ್ತಾನೆ, ಇಲ್ಲೇ ಇರಬೇಕು ನಮ್ಮ ಜೊತೆಯಲ್ಲಿ ಅಂತ ಹೇಳಿ. ಆದರೆ ಧರ್ಮರಾಯನ ಮುಖದಲ್ಲಿ ವ್ಯಾಕುಲತೆ ಇರುತ್ತೆ. ಅದು ಏನು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.